ಅಂತ ಹೇಳಿದರೆ ವೈಯಕ್ತಿಕ ಚಾರಿತ್ರ್ಯ ಫಸ್ಟ್ ಮತ್ತು ರಾಷ್ಟ್ರೀಯ ಚಾರಿತ್ರ್ಯ, ಇದು ಎರಡು ಖಂಡಿತ ಇದ್ದರೆ ಮಾತ್ರ ಎಲ್ಲಿ ಎಲ್ಲಿಯೂ ಯಾವ ಸ ಯಾವ ಹುದ್ದೆಗೂ ನಾವು ಹೋಗಲಿಕ್ಕೆ ತಯಾರಿಲ್ಲ. ಅವರಿಗೆ ಒಂದು ನರೇಂದ್ರ ಮೋದಿ, ನಾನು ಹೇಳ್ತಾ ಇದ್ದೇನೆ, ನರೇಂದ್ರ ಮೋದಿ ಈ ಎರಡೂ ಇದ್ದ ಕಾರಣ ಇಷ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು, ಇಲ್ಲದಿದ್ದರೆ ಸಾಧ್ಯವೇ ಇರಲಿಲ್ಲ. ಸಾಧ್ಯ ಅಂತ ಹೇಳಿದರೆ ಬಾಕಿಯವರು ಬಂದಿಲ್ಲ ಬಂದಿರ್ ಬಂದಿರ್ಬೋದು, ಆದರೆ ವೈಯಕ್ತಿಕ ಚಾರಿತ್ರ್ಯ ಬಿಟ್ಟು ರಾಷ್ಟ್ರೀಯ ಚಾರಿತ್ರ್ಯ ಏನಿದ್ರೆ ಬರುವುದಿಲ್ಲ. ಆದ್ದರಿಂದ ನಾವು ನಮ್ಮ ಮುಂದಿನ ಏಳಿಗೆಗೋಸ್ಕರ ಇದನ್ನು ಮಾಡಬೇಕು ಅಂತ ಈ ಶಾಲೆಯನ್ನು ನಮ್ಮ ಮಕ್ಕಳಿಗೆ ಶಾಲೆಯಿಂದ ಹಿಡಿದು ಮನೆಯಿಂದ ಎಲ್ಲರೂ ಅದನ್ನು ಮಾಡಿ ಮಾಡಿಸ್ತಾ ಇದ್ದರೆ ಮಾತ್ರ ಈ ದೇಶ ಅತ್ಯಂತ ಉನ್ನತ ಸ್ಥಿತಿಗೆ ಹೋಗಲಿಕ್ಕೆ ಸಾಧ್ಯ ಉಂಟು ಅಂತ ನನಗೆ. ಇದು ನಾನು ಒಂದು ಸಪ್ತಸೂತ್ರ ಅಂತ ಮಾಡಿದ್ದೇನೆ. ಅದರಲ್ಲಿ ಇದನ್ನೇ ಇದೇ ಮಾಡಿ ಸ್ಟ್ರೆಸ್ ಕೂಡ ಅದನ್ನೇ ಹೇಳಿದ್ದೇನೆ ನಾನು. ಅದಕ್ಕೋಸ್ಕರ ಆ ಸಪ್ತಸೂತ್ರದ ಪ್ರಕಾರ ಹೋದರೆ ನಮಗೆ ನಮ್ಮ ದೇಶ ಯಾವ ಯಾವ ಇದಕ್ಕೂ ಬರಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳಿ ಅಷ್ಟೇ. ನಮ್ಮ ಈಗಿನ ಪರಿಸ್ಥಿತಿ ನೋಡುವಾಗ ಯಂಗ್ಸ್ಟರ್ಸ್ ಈ ಮೊಬೈಲ್ ಮತ್ತು ಇದರಲ್ಲಿ ಒಳ್ಳೆಯದನ್ನು ನೋಡುವುದಿಲ್ಲ, ಕೆಟ್ಟದನ್ನೇ ನೋಡಿಕೊಂಡು ಇದ್ದಾರೆ.
ಸಪ್ತಸೂತ್ರ ಯಾವುದು ಹೇಳ್ತೀರಾ?
ಇದು ಬಹಳ ದುಃಖದ ಸಂಗತಿ. ಅದಕ್ಕೋಸ್ಕರ ನಾವು ಹಿರಿಯರು ಮತ್ತು ಪೇರೆಂಟ್ಸ್ ಯಾರಿದ್ದಾರೆ ಅವರು ಎಲ್ಲರೂ ಇದನ್ನು ಶಾಲೆ ಇದರಲ್ಲಿ ಮಾಡಿದರೆ ಮಾತ್ರ ಇದನ್ನು ತಡೀಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳಿ ನನ್ನ ನಂಬಿಕೆ. ಆದ್ದರಿಂದ ತಾವು ತಾವು ಕೂಡ ಪತ್ರಕರ್ತರಾಗಿ ನೀವು ಕೂಡ ತುಂಬ ಕೆಲಸ ಮಾಡಿದ್ದೀರಿ. ಅದನ್ನು ಇದನ್ನು ಸ್ಟ್ರೆಸ್ ಮಾಡಿ ನೀವು ಕೂಡ ಅದನ್ನು ಮಾಡಬೇಕಂತ ನಿಮ್ಮನ್ನು ವಿನಂತಿಸ್ತೇನೆ.
ತಮ್ಮ ಸಾಹಿತ್ಯದ ಬಗ್ಗೆ ಪುಸ್ತಕಗಳು ತಾವು
ಅದು
ಉಚಿತವಾಗಿ ಹಂಚ್ತಾ ಇದ್ರು ಮತ್ತೆ.
ಹೌದೌದು.
ಅದು ನಾನೇನು ಹೇಳಿದರೆ ಭಗವದ್ಗೀತೆಗೆ ನನಗೆ ಬಹಳ ಮುಂದಿನ ಒಂದು ಇದು ನನ್ನ ಚೀಲದಲ್ಲಿ ಯಾವಾಗಲೂ ಭಗವದ್ಗೀತೆ ಮತ್ತು ಇವನ ಗಣಪತಿಯ ಒಂದು ಮೂರ್ತಿ ಯಾವಾಗಲೂ ಉಂಟು.
ಹ್ಮ್ ಹಾ
ನಾನು ಯಾಕೆ ನಾನು ನನಗೆ ಒಂದೊಂದು ಸಲ ಹೇಗೆ ಇದು ಅಂತೇಳಿ ಕಡೆಗೆ ನೋಡುವಾಗ ಆ ಗಗನ ಗಗನ ಸಖಿ ಅವರು ಹೇಳಿದರು ಏನಂತೇಳಿ, ನಾನು ಆಕಾಶ ಇದಕ್ಕೆ ಹೋಗುವಾಗ ಭಗವದ್ಗೀತೆ ಮಾಡೋದು ಒಂದು ಗಣೇಶನ ಮೂರ್ತಿಯನ್ನು ಹಿಡಿದುಕೊಂಡು ಹೋಗಿ ಹೋಗ್ತಾ ಇದ್ದೇನೆ. ಇದು ನನಗೆ ಬಹಳ ಖುಷಿಯಾಯಿತು. ನಾನು ಮೆಣಸಿನ ನಾನು ಮಾತ್ರ ಅಂತ.
ಹ್ಮ್
ಆದರೆ ಇದು ನಿಜವಾಗಿಯೂ ಅವರು ಆದರ್ಶ. ನಾನು ಹೇಳ್ತೇನೆ ಅವರು ಆದರ್ಶ. ಅವರಿಗಿಂತ ಮುಂಚೆ ನಾನು ಮಾಡಿರ್ಲಿಕ್ಕೆ ಸಾಕು, ಆದರೂ ಅವರು ಆದರ್ಶ. ಆ ಆದರ್ಶವನ್ನು ಎಲ್ಲರೂ ಪಾಲಿಸಿದರೆ ಎಲ್ಲವೂ ಸರಿಯಾಗ್ತದೆ ಅಂತ ನಮ್ಮ. ಯಾಕೆ ದೇವರನ್ನು ಬಿಟ್ಟು ಎಂಥದೂ ಇಲ್ಲ, ತಂದೆ ತಾಯಿಯವರನ್ನು ಬಿಟ್ಟು ಎಂಥದೂ ಇಲ್ಲ. ಆದ್ದರಿಂದ ಅದನ್ನು ನಾವು ಸ್ಟ್ರೆಸ್ ಮಾಡಿ ಈಗ ಹೇಳಿದರೆ ಸುಖ ಸುಲಭ ಆಗ್ತದೆ ಅಂತ ನನ್ನ ನಂಬಿಕೆ ಅಷ್ಟೇ.
ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ಅಂದ್ರೆ ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ನೀವು ಬರಿತಾ ಇದ್ರಲ್ವಾ?
ಹೌದು,
ಅದನ್ನು ಹೇಗೆ ಪ್ರಕಟ ಮಾಡ್ತಿದ್ರಿ?
ಅದು.
ಕಷ್ಟ ಅಲ್ವಾ ಆಗ?
ಅದೇನಂತ ಹೇಳಿದರೆ, ಈಗ ನಾನು ಗೋವಾ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ಬಂದ ಕೂಡಲೇ ಲೇಖನ ಬರೆದಿದ್ದೇನೆ. ಅದರಲ್ಲಿ ಸ್ಪಷ್ಟ ಮಾಡಿ ಹೇಳಿದ್ದೇನೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಕೇವಲ ಸತ್ಯಾಗ್ರಹದಿಂದ ಅಲ್ಲ. ಅದಕ್ಕೆ ಎಷ್ಟೋ ಜನ ಸುಭಾಷ್ ಚಂದ್ರ ಬೋಸ್, ಸಾವರ್ಕರ್, ಇವರೆಲ್ಲ, ಭಗತ್ ಸಿಂಗ್, ಯಂಗ್ಸ್ಟರ್ಸ್ ಎಲ್ಲ ಸತ್ತು ತಮ್ಮ ಇಡೀ ಜೀವನವನ್ನೇ ಕೊಟ್ಟು ಬಲಿದಾನ ಮಾಡಿದವರು. ಅವರನ್ನು ನಾವು ಬಿಡಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅವ್ರದ್ದು ಕೊಟೇಶನ್. ಆದರೆ ಗಾಂಧೀಜಿಯವರಿಗೆ ನಾನು ಅಪ್ರಿಷಿಯೇಟ್ ಮಾಡೋದೇನಂತ ಹೇಳಿದರೆ, ಸಾಮಾನ್ಯ ಜನರು ಕೂಡ ಇದರಲ್ಲಿ ಭಾಗವಹಿಸಬೇಕಂತ ಹೇಳಿದರೆ ಸತ್ಯಾಗ್ರಹ ಮಾಡಿದರು. ಅದು ನಿಜವಾಗಿಯೂ ಸರಿ. ಸಾಮಾನ್ಯ ಜನರು ಜನರು ನಮ್ಮ ನಮ್ಮ ಜನರು ಏನು, ನಮ್ಮ ದೇಶದ ಜನರು ಏನಂತ ಹೇಳಿದರೆ ಹಿಂಸೆಗೆ ಹೋಗುವುದಿಲ್ಲ. ಅಹಿಂಸೆ, ನಾವು ಪೆಟ್ಟು ತಿಂದರೂ ಅಡ್ಡಿಲ್ಲ, ಅಹಿಂಸೆ ಪ್ರಕಾರ ಅಂದ್ಕೊಂಡು ಅದು ಗಾಂಧೀಜಿಯವರನ್ನು ಎದುಕೊಂಡು ಅದನ್ನು ಮಾಡಿದುಂಟಲ್ಲ, ಅದು ಬಹಳ ಒಂದು ದೊಡ್ಡ ಅಸ್ತ್ರ ಅಂತ ಹೇಳಿದರೆ ಇದಿಲ್ಲ. ಆದ್ದರಿಂದ ಆ ಗಾಂಧೀಜಿಯವರಿಗೆ ನಾವು ಸಂಪೂರ್ಣವಾಗಿ ಶರಣಾಗಿ ಆಗಿ ಇದನ್ನು ಮಾಡಿದರೆ ಅದರ ಗಾಂಧೀಜಿಯವರ ಯಾವ ಒಂದು ಕ ಇದುಂಟು, ಅದನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಬ್ಯಾನ್ ಮಾಡಿದಾಗ ನಾನು ಕಾಸರಗೋಡಿನಿಂದ ಲಾಸ್ಟ್ ಬೈಂದೂರಿನವರೆಗೆ ಹೋಗಿ ಸತ್ಯಾಗ್ರಹ ಅಂದರೆ ಕಂಪ್ಲೀಟ್ ಸತ್ಯಾಗ್ರಹ. ನಮಗೆ ನಾಗಪುರದಿಂದ ಬಂದು ಆಗ ಇಷ್ಟರವರೆಗೆ ಇದು ಇರಲಿಲ್ಲ, ಆಗ ಟೆಲಿಗ್ರಾಮ್ ಇತ್ತು. ಅವರು ಹೇಳಿದೆ ಅಂತ ಹೇಳಿದರೆ, ನೀವು ಎಷ್ಟು ಮಾತ್ರ ಹಿಂಸೆಗೆ ಹೋಗದೆ ಇದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ಹೇಳಿದೆ ಹೇಳಿದೆ ಅದೇ ಬಹಳ ಖುಷಿಯಾಯಿತು. ಅದರಲ್ಲಿ ಒಂದು ಲಕ್ಷದ ಮೇಲೆ ಸ್ವಯಂ ಸೇವಕರು ಅರೆಸ್ಟ್ ಆಗಿ ಆ ಸತ್ಯಾಗ್ರಹದಿಂದ ಜಯ ಪಡೆದುಕೊಂಡಿದ್ದರು. ಗಾಂಧೀಜಿಯವರ ಕನಸನ್ನು ನನಸು ಮಾಡಿದ ಒಂದು ಅದು ಅದರಲ್ಲಿಯೂ ನನ್ನ ಒಂದು ಸಣ್ಣ ಪಾತ್ರ ಇತ್ತು, ನನಗೆ ಗೌರವ ಉಂಟು ಅಷ್ಟೇ.